ಮಗನಾಗಿ ಬದುಕುವುದು ಸಾಧನೆ, ತಂದೆಯಾಗಿ ಬದುಕುವುದು ಸಾಧನೆ, ತಾಯಿಯಾಗಿ ಬದುಕುವುದು ಸಾಧನೆ, ಸೊಸೆಯಾಗಿ ಬದುಕುವುದು ಸಾಧನೆ. ಆದರೆ ತಾಯಿಯ ಸಂಸ್ಕಾರ, ಅತ್ತೆ ಸಹಕಾರದಿಂದ ಇವತ್ತು ನಾನು ಕೃಷಿ ಕ್ಷೇತ್ರದಲ್ಲಿ ಇಷ್ಟೊಂದು ದೊಡ್ಡ ಸಾಧನೆ ಮಾಡಲು ನನಗೆ ಸಾಧ್ಯವಾಯಿತೆಂದು ರಾಯಚೂರಿನ ಕವಿತಾ ಮಿಶ್ರಾ ಹೇಳಿದರು. ಧಾರವಾಡ ಜಿಲ್ಲೆ ಅಣ್ಣಿಗೇರಿ ಪಟ್ಟಣದಲ್ಲಿ ನಡೆದ ಸದ್ಗುರು ಸಮರ್ಥ ಬಾವು ಸಾಹೇಬ್ ಮಹಾರಾಜರ ಬ್ರಹ್ಮಶಾಲೆಯಲ್ಲಿ ನಡೆದ ಜ್ಞಾನಯಜ್ಞ ಸಪ್ತಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಶಿಗ್ಗಾವಿ ಸಂಗಮ ಮಹಾಸ್ವಾಮೀಜಿಯವರು ಮಾತನಾಡಿ, ಅನೇಕ ಮಹಾತ್ಮರು ಹಿಂದೂ ಜೀವಂತವಾಗಿದ್ದಾರೆ. ಅಥಣಿ ಶ್ರೀಗಳು, ಇನ್ನು ಹಾನಗಲ ಕುಮಾರ ಸ್ವಾಮಿಗಳು, ಸಿದ್ದಾರೂಢರ ಸ್ವಾಮೀಜಿ, ಬಾಲಲೀಲೆ ಮಹಂತ ಶಿವಯೋಗಿಗಳ, ಶಿಶುನಾಳ ಶರೀಫ ಶಿವಯೋಗಿಗಳು ಇವರೆಲ್ಲರೂ ಕೂಡ ಎಂದಿಗೂ ಜನರ ಮನದಲ್ಲಿದ್ದಾರೆ. ಇಷ್ಟೇ ಅವರು ಎಂದು ಮಠ ಕಟ್ಟಲಿಲ್ಲ, ಆದರೆ ಭಕ್ತರಿಗಾಗಿ ಅಲೆದಾಡಿ ಅವರ ಉದ್ಧಾರಕ್ಕಾಗಿ ಬದುಕಿದವರು ಎಂದರು. ಕಗ್ಗಾ ನಟೇಶ್ ಮಂಕುತಿಮ್ಮನ ಕಗ್ಗ ಕುರಿತು ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ತುಪ್ಪದ ಕುರಹಟ್ಟಿಯ ಪಂಡಿತಾರಾಧ್ಯ ಮಹಾಸ್ವಾಮೀಜಿಯವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ರೆಡ್ಡೇರ ನೇತೃತ್ವ ವಹಿಸಿದ್ದರು. ಈರಣ್ಣ ಅಳವುಂಡಿ ಸರ್ವಾಧ್ಯಕ್ಷರಾಗಿದ್ದರು. ಡಾ ಎಸ್ಸಿ ವಾಲಿ ಮಹಾರಾಜರು ಇದ್ದರು. ದಾಸಬೋಧನೆ ಕೃಷ್ಣ ಚಿಂಗಾಡಿಯವರು ಮಾಡಿದರು. ರೈತರಿಗೆ ವಿಷಮುಕ್ತ ಬೀಜಗಳನ್ನು ಮತ್ತು ಔಷಧಿಗಳನ್ನು, ತೆಂಗಿನ ಸಸಿಗಳನ್ನು ವಿತರಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಮಲ್ಲಿಕಾರ್ಜುನ ಸುರಕೋಡ್, ಡಾ ಅಬ್ದುಲ್ ಖಾದರ್ ನಡಕಟ್ಟಿನ್, ಸಿದ್ದಣ್ಣ ಶಿವಸಂಗಿ, ದೇವಿರಾಜ್ ದಾಡಿಬಾವಿ, ಶಿವಯೋಗಿ ಸುರ್ಕೋಡ್, ರಾಘವೇಂದ್ರ ಮೆರವಿಡೆ, ಅರ್ಜುನ್ ಕಲಾಲ್, ರಿಷಿ ಸಾರಂಗಿ, ಹನುಮಂತ್ ಕಮಡೋಳಿ ಇನ್ನಿತರರು ಉಪಸ್ಥಿತರಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಸಹಾಯ ಸಹಕಾರ ನೀಡಿದವರನ್ನ, ಸಾಧಕರನ್ನ ಸನ್ಮಾನಿಸಲಾಯಿತು. ನಿರೂಪಣೆ ಎಸ್ಪಿ ಪಾಟೀಲ್, ಸ್ವಾಗತವನ್ನ ವೀರೇಶ್ ಕುಪ್ಸದ್, ವಿಎಂ ಹಿರೇಮಠ್ ವಂದಾರ್ಪಣೆಯನ್ನ ನಡೆಸಿಕೊಟ್ಟರು.
ಇಷ್ಟು ಮತ್ತೆ ರಾತ್ರಿ ಮಲಗುವಾಗ ನೀರನ್ನು ಕಡಿಮೆ ಕುಡಿಬೇಕು. ಮತ್ತೆ ಮಲಗಿ ಎದ್ದ ಮೇಲೆ ಮತ್ತೆ ಅದೇ ಪದ್ಧತಿನ ಮಾಡಬೇಕು. ಈ ಪದ್ಧತಿಯನ್ನು, ನೀರು ಕುಡಿಯುವ ಪದ್ಧತಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಮ್ಮ ರೋಗಗಳು, ಹಲವಾರು ರೋಗಗಳು ನಮ್ಮ ದೇಹದಿಂದ ಹೊರಗೋಗುತ್ತೆ.
ಒಂದೊಂದು ನಿಮಿಷನೂ ಭಾಳ ಮಹತ್ವ ಇರ್ತದೆ. ಸುಮ್ಮನೆ ಎಲ್ಲ ಹಿಂದೆ ಮುಂದೆ ತಗೊಂಡು ನೇರವಾದ ವಿಷಯ 5 ನಿಮಿಷ ಆಗಲಿ ಹೇಳಿ ಮುಗಿಸೋದು ಇದು ಎಲ್ಲರಿಗೂ ಒಂದು ಸೂಕ್ತವಾದ ಇದು ಅಂತ ನಾನು ಈ ಭಾವನೆಯೊಳಗೆ ಎರಡ ಮಾತು ನನ್ನ ಅನುಭವದೊಳಗೆ ಕಂಡುಕೊಂಡಿದ್ದು ಹೇಳ್ತೀನಿ. ನನ್ನ 50 ವರ್ಷದ ಹಿಂದೆ ನಮ್ಮ ತಂದೆ, ಅವಾಗ ನಾವೆಲ್ಲ, ನಾನು ಅದೇ ಕಮತ ಮಾಡೋಕೆ ಚಾಲು ಮಾಡಿದ್ದೆ. ಅವಾಗ ನಾವು ಕೆಂಜೋಳ ಹಬ್ಸ ಇವು ಅಂದ್ರೆ ಅದು ಆ ಕಣ್ಣು ಮುಂದೆ ನಮ್ಗೆ ನೋಡಾಕ ಅಂತ ಬೆಳೆ ತೆಗಿತಿದ್ರು ನಮ್ಮ ಅಪ್ಪ ಅವರು. ಅದು ಯಾಕೆ ತೆಗಿತಿದ್ರು ಅಂದ್ರೆ, ಬರೋಬ್ಬರಿ ಒಂದು 3 ತಿಂಗಳು ಊರನ್ ಗೊಬ್ಬರ ಸ್ವತಃ ತಾವು ಟ್ರೈಲಿಲಿ ಹೇರಿ ಗುಡ್ಡ ಹಾಕಿದಂಗೆ ಹಾಕೋರು. ನಡಮಟ್ಟ ಗೊಬ್ಬರ ಹಾಕ್ರಿ, ಮನಿ ಹಿಡಿಲಾರ್ದಂಗೆ ಬರ್ತೈತೆ ಅಂತ ನಮ್ಮಪ್ಪ ನನಗೆ ಆಗಾಗ ಹೇಳಿದ್ದ.
ಫಿಲ್ಟರ್ ವಾಟರ್ನ ಬಳಕೆ ಮಾಡಬೇಡ್ರಿ. ಮಳೆಗಾಲದಾಗ ಮತ್ತು ಬೇಸಿಗೆ ಕಾಲದ, ಮಳೆಗಾಲದಾಗ ಚಳಿಗಾಲದೊಳಗ ತಾಮ್ರದ ಪಾತ್ರೆಗೆ ನೀರು ಕುಡೀರಿ, ಬೇಸಿಗೆ ಕಾಲದೊಳಗ ಮಣ್ಣಿನ ಗಡಿಗೆ ನೀರು ಕುಡೀರಿ. ಅದು ಬಿಟ್ಟು ಇಲ್ರಿ ನಾವು ಫಿಲ್ಟರ್ ಬಿಟ್ಟು ಬೇರೆ ನೀರಿಲ್ಲ ಅಂದ್ರೆ ಫಿಲ್ಟರ್ ನೀರು ತೊಗೊಂಬಂದು ಗಡಿಗೆಗೆ ಹಾಕ್ರಿ. ಒಂದು ಜವಾರಿ ಆಕಳ ಕುಳ್ ತಗೊಂಡು ಸುಡ್ರಿ, ಸುಟ್ಟು ಒಂದು ಬೂದಿ ತಗೋರಿ. ಆ ಬೂದಿನ ರಾತ್ರಿ ಒಂದ್ ಚಮಚ ಹಾಕ್ರಿ, ಬೆಳಿಗ್ಗೆ ಅದು ಅಲ್ಕಲೈನ್ ವಾಟರ್ ಆಗತ್ತೆ, ಅತಿ ಶುದ್ಧವಾದ ನೀರು. ಅದನ್ನ ನೀರು ಕುಡಿದ್ರೆ, ಯಾಕಂದ್ರೆ ನೀರು ನಮ್ಮ ದೇಹದಲ್ಲಿ 75% ನೀರಿದೆ, ನಮ್ಮ ದೇಹಕ್ಕೆ ನೀರು ಅತಿ ಅವಶ್ಯಕ. ಹಂಗೆ ನೀರು ಕುಡಿಯೋ ವಿಧಾನ ಕೂಡ ಒಂದಿದೆ. ನೀರು ಕುಡಿಯೋ ಪದ್ಧತಿಯಿಂದನೇ ನಾವು ನಮ್ಮ ದೇಹವನ್ನ ಶುದ್ಧೀಕರಣ ಮಾಡಿಸ್ಕೋಬಹುದು. ಹೆಂಗೆ ನೀರು ಕುಡಿಬೇಕಂದ್ರ, ರಾತ್ರಿ ಮಲಗುವಾಗ ತಾಮ್ರದ ಚರಿಗೆ ಒಂದು ಚರಿಗೆ ನೀರು ತುಂಬಿಡ್ಬೇಕು. ಬೆಳಗ್ಗೆ ಎದ್ದ ತಕ್ಷಣನೇ ನೆಲಕ್ಕೆ ಕಾಲಿಡುವ ಒಳಗೆ ಅದನ್ನ ಒಂದು ನೀರನ್ನ ಗುಬ್ಬಿ ಕುಡ್ದ ನೀರು ಕುಡಿಬೇಕು. ಘಟ ಘಟ ಕುಡಿದ್ರೆ ಗೊಟಕ್ಕಂತಾರ. ಅದಕ್ಕೆ ನೀರನ್ನ ನಿಧಾನವಾಗಿ ಗುಟುಕು ಗುಟುಕು ನೀರು ಕುಡಿಬೇಕು. ಕುಡಿಯುವಾಗ ಭಾಳ ಆಕತ್ರಿ ಒಂದ್ ಚರಿಗೆ ಅಂದ್ರ ಏನು ಮಾಡೋದು ಬೇಡ. ನಿಮ್ಮ ಮನ್ಯಾಗ ಹೆಸರು ಹೇಳ್ಕೊಂತ ಕುಡಿದ್ಬಿಡುದು. ಗಂಗವ್ವ, ಮಲ್ಲವ್ವ, ಸೀತಪ್ಪ ಅನ್ಕೊಂತ ಕುಂತ್ಕೊಂತ ಕುಡಿದ್ಬಿಟ್ರೆ ಒಂದೊಂದು ಗುಟುಕ್ ಒಬ್ಬೊಬ್ರ ಹೆಸರು. ಇಲ್ಲಿಕಂದ್ರೆ ಗಂಗಾ ಮಾತಾ, ಸೀತಾ ಮಾತಾ, ಯಾವ ಯಾವ ದೇವ್ರದ್ದು ಎಲ್ಲ ನೆನ್ಸ್ಕೊಂತ ಕುಡಿದ್ರೆ 1 ಲೀಟರ್ ನೀರು ಹೋಗುತ್ತೆ. ಅದು ಕುಡಿದ ಮೇಲೆ ನಾವೆಲ್ಲ ಶೌಚಾಲಯಕ್ಕೆ ಹೋಗಿ ವಾಪಸ್ ಬಂದ ಮೇಲೆ ನಾಷ್ಟಾ ಮಾಡೋಕ್ಕಿಂತ ಮುಂಚೆ ಒಂದು ಗ್ಲಾಸ್ ನೀರು ಕುಡಿಬೇಕು. ನಾಷ್ಟಾ ಮಾಡಿದ ಮೇಲೆ 40 ನಿಮಿಷ ನೀರು ಕುಡಿಬಾರ್ದು.
ಒಂದೊಂದು ನಿಮಿಷನೂ ಭಾಳ ಮಹತ್ವ ಇರ್ತದೆ. ಸುಮ್ಮನೆ ಎಲ್ಲ ಹಿಂದೆ ಮುಂದೆ ತಗೊಂಡು ನೇರವಾದ ವಿಷಯ 5 ನಿಮಿಷ ಆಗಲಿ ಹೇಳಿ ಮುಗಿಸೋದು ಇದು ಎಲ್ಲರಿಗೂ ಒಂದು ಸೂಕ್ತವಾದ ಇದು ಅಂತ ನಾನು ಈ ಭಾವನೆಯೊಳಗೆ ಎರಡ ಮಾತು ನನ್ನ ಅನುಭವದೊಳಗೆ ಕಂಡುಕೊಂಡಿದ್ದು ಹೇಳ್ತೀನಿ. ನನ್ನ 50 ವರ್ಷದ ಹಿಂದೆ ನಮ್ಮ ತಂದೆ, ಅವಾಗ ನಾವೆಲ್ಲ ನಾನು ಅದೇ ಕಮತ ಮಾಡೋಕೆ ಚಾಲು ಮಾಡಿದ್ದೆ. ಅವಾಗ ನಾವು ಕೆಂಜೋಳ ಹಬ್ಸ ಇವು ಅಂದ್ರೆ ಅದು ಆ ಕಣ್ಣು ಮುಂದೆ ನಮ್ಗೆ ನೋಡಾಕ ಅಂತ ಬೆಳಿ ತೆಗಿತಿದ್ರು ನಮ್ಮ ಅಪ್ಪ ಅವರು. ಅದು ಯಾಕೆ ತೆಗಿತಿದ್ರು ಅಂದ್ರೆ, ಬರೋಬ್ಬರಿ ಒಂದು 3 ತಿಂಗಳು ಊರನ್ ಗೊಬ್ಬರ ಸ್ವತಃ ತಾವು ಟ್ರೈಲಿಲಿ ಹೇರಿ ಗುಡ್ಡ ಹಾಕಿದಂಗೆ ಹಾಕೋರು. ನಡಮಟ್ಟ ಗೊಬ್ಬರ ಹಾಕ್ರಿ, ಮನಿ ಹಿಡಿಲಾರ್ದಂಗೆ ಬರ್ತೈತೆ ಅಂತ ನಮ್ಮಪ್ಪ ನನಗೆ ಆಗಾಗ ಹೇಳಿದ್ದ. ಈ ಒಂದು ಗೊಬ್ಬರ ಹಂಗ ಮನಿ ಸಗಣಿ ಗೊಬ್ಬರ ಹಾಕಿ ಬರೇ 3 ಕೂರಿಗೆಯಿಂದ 30 ಕೂರಿ ಹೊಲ ಅವರು ತಮ್ಮ ಪರಿಶ್ರಮದಿಂದ ಮಾಡ್ಯಾರ. ಇದು ಸಣ್ಣ ವಿಷಯ.